ಹಾಯ್ ಫ್ರೆಂಡ್ಸ್, Sunshine Worldಗೆ ಸ್ವಾಗತ. ಇಲ್ಲಿ ನಾನು ಅರ್ಧ ಕೆ ಜಿ ಮೀನನ್ನು ತಗೊಂಡಿದ್ದೀನಿ. ಇದು ಸಂದಳೆ ಮೀನನ್ನು ತಗೊಂಡಿದ್ದೀನಿ ನಾನು. ಈ ಈ ಮೀನಿನ ಬದಲು ನೀವು ಬೇರೆ ಮೀನನ್ನು ಯಾವ ಮೀನನ್ನು ತಗೊಂಡು ಬಂದರೂ ಈ ಥರ ಒಂದು ಸಾರು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಕಪ್ ತೆಂಗಿನ ತುರಿಗೆ ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬೇಕಾಗಿರೋ ಮಸಾಲೆನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಚಮಚ ಆಗುವಷ್ಟು ಪೆಪ್ಪರ್ ಕಾಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿನ ತಗೊಂಡಿದ್ದೀನಿ. ಚಿಕ್ಕ ಲಿಂಬೆ ಹು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿನ ತಗೊಂಡಿದ್ದೀನಿ. ಐದರಿಂದ ಆರು ಎಸಳು ಬೆಳ್ಳುಳ್ಳಿ ಹಾಗೂ ಸ್ವಲ್ಪ ಅರಿಶಿಣದ ಪುಡಿ, ಅರ್ಧ ಚಮಚ ಜೀರಿಗೆ ಹಾಗೂ ಇದಕ್ಕೆ ಎರಡು ಚಮಚ ಆಗುವಷ್ಟು ಕೊತ್ತಂಬರಿ ಕಾಳನ್ನು ತಗೊಂಡು ಇದನ್ನು ಕಾಯಿ ತುರಿ ಹಾಗೂ ಬ್ಯಾಡಗಿ ಮೆಣಸು ಇಷ್ಟನ್ನು ಒಟ್ಟಿಗೆ ಹಾಕ್ಕೊಂಡು ನಾನು ನುಣ್ಣಗೆ ಗ್ರೈಂಡರಲ್ಲಿ ರುಬ್ಕೊಳ್ತಾ ಇದ್ದೀನಿ. ಗ್ರೈಂಡರಲ್ಲಿ ರುಬ್ಕೊಳ್ಳೋದ್ರಿಂದ ನಿಮಗೆ ಈ ಥರ ನುಣ್ಣಗಿರುವ ಪೇಸ್ಟ್ ಸಿಗುತ್ತೆ. ನೀವು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಗ್ರೈಂಡರಲ್ಲಿ ಈ ಥರ ರುಬ್ಕೊಂಡ್ರೆ ಕಲ್ಲಲ್ಲಿ ರುಬ್ಬಿದ್ದಂಗೆ ತುಂಬಾ ಚೆನ್ನಾಗಿರೋ ಟೇಸ್ಟ್ ಬರುತ್ತೆ. ಇವಾಗ ಇದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ಹಾಕ್ಕೊಳ್ಳಿ ನೀರನ್ನೆಲ್ಲ. ತುಂಬ ನೀರು ಹಾಕ್ಕೊಂಡ್ರೆ fish curry ಅಷ್ಟೊಂದು ರುಚಿಯಾಗಿರೋದಿಲ್ಲ. ಮಣ್ಣಿನ ಪಾತ್ರೆಯಲ್ಲಿ ಮಾಡೋದಾದರೆ ನೀವು ಸ್ವಲ್ಪ ತೆಳುವಾಗಿ ಇಡಬೇಕಾಗುತ್ತೆ, ಯಾಕಂದರೆ ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಹೊತ್ತಿನ ನಂತರ ಮಸಾಲೆ ಗಟ್ಟಿಯಾಗಿಬಿಡುತ್ತೆ. ಇವಾಗ ಇದಕ್ಕೆ ನಾನು ಹಸಿ ಹಸಿಮೆಣಸು ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಫಿಶ್ ಕರಿಗೆಲ್ಲ ನೀವು ಹಸಿಮೆಣಸೆಲ್ಲ ಹಾಕ್ಕೊಂಡ್ರೆ. ಇಲ್ಲಿ ಚಿಕ್ಕ ತುಂಡು ಶುಂಠಿನ ಹಾಕ್ಕೊಂಡಿದ್ದೀನಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಈ ಥರ ಒಂದು ಮೀನು ಸಾರು ಮಾಡೋದಾದರೆ ಶುಂಠಿನ ಕಂಪಲ್ಸರಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಇವಾಗ ಈ ಸಾರಿಗೆ ಚೆನ್ನಾಗಿ ಕುದಿ ಬರೋ ತನಕ ನಾವು ಫಿಶನ್ನು ಕುದಿ ಬಂದಮೇಲೆ ನಾವು ಫಿಶನ್ನು ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಫಿಶನ್ನೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡಿ ವಾಶ್ ಎಲ್ಲ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಚೆನ್ನಾಗಿ ಕುದಿ ಬಂದಮೇಲೆ ಹಾಕ್ಕೊಂಡು ಹಾಕ್ಕೊಂಡ್ರೆ ಫಿಶ್ಶು ಹುಡಿ ಹುಡಿ ಆಗೋದಿಲ್ಲ. ಅಂದರೆ ಫಿಶ್ ಎಲ್ಲ ನಿಮಗೆ ತುಂಬ ಎಲ್ಲ ಹಾಕ್ಕೊಂಡ್ರೆ ಅಥವಾ ಕುದಿ ಬರದೇ ಎಲ್ಲ ಹಾಕ್ಕೊಂಡ್ರೆ ಫಿಶ್ ಬೇಯುವಾಗೆಲ್ಲ ನಿಮಗೆ ಮಿಕ್ಸ್ ಮಾಡುವಾಗ ಫಿಶ್ ಕಟ್ ಕಟ್ಟಾಗಿ ಹೋಗುತ್ತೆ. ಅದಕ್ಕೆ ನಾನು ಚೆನ್ನಾಗಿ ಕುದಿ ಬರೋದಕ್ಕೆ ಒಂದು ಒಂದು ಲಿಡ್ಡನ್ನು ಮುಚ್ಕೊಂಡು ನಾನು ಒಂದು ಐದು ನಿಮಿಷ ಹೀಗೆ ಲಿಡ್ ಮುಚ್ಕೊಂಡು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರಿ, ಯಾಕಂದರೆ ತೆಂಗಿನ ತುರಿ ಹಾಕ್ಕೊಂಡಿರೋದ್ರಿಂದ ಬೇಗನೆ ಕುದಿ ಬಂದುಬಿಡುತ್ತೆ. ಹಾಲು ಹೇಗೆ ಉಕ್ಕಿ ಹೋಗುತ್ತೆ ಅದೇ ಥರ ಉಕ್ಕಿ ಹೋಗುತ್ತೆ ಲಿಡ್ಡೆಲ್ಲ ಕ್ಲೋಸ್ ಮಾಡಿ ಇಟ್ಕೊಂಡ್ರೆ. ಲೋ ಫ್ಲೇಮಲ್ಲಿದ್ದರೆ ತೊಂದರೆ ಇಲ್ಲ, ಹೈ ಫ್ಲೇಮಲ್ಲಿದ್ದರೆ ಕ ಸಾರೆಲ್ಲ ಉಕ್ಕಿ ಹೋಗೋ ಚಾನ್ಸಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನು ಅಲ್ಲೇ ಇದ್ಕೊಂಡು ಒಂದು ಐದು ನಿಮಿಷ ಕುದಿ ಬಂದ ಮೇಲೆ ಇದಕ್ಕೆ ಫಿಶನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರ ತನಕ ಇದರಲ್ಲಿ ಹಸಿಮೆಣಸು ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದೋಗುತ್ತೆ. ಅಸ್ ಇವಾಗ ಕುದಿ ಬರ್ತಾ ಇದೆ. ಇವಾಗ ಫಿಶ್ ಹಾಕೋದಕ್ಕೆ ರೆಡಿಯಾಗಿದೆ. ಈ ಥರ ನೋಡಿ, ಈ ಥರ ಕಾಣಿಸ್ತಾ ಇದೆ ಅಲ್ಲ, ಇಷ್ಟು ಕುದಿ ಬರುವಾಗ ನೀವು ಫಿಶನ್ನು ಹಾಕ್ಕೊಳ್ಬೇಕಾಗುತ್ತೆ.
ಯಾರಾದರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಒಂದೊಂದಾಗಿ ಫಿಶನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಫಿಶ್ ಬೇಯೋ ತನಕ ಐದರಿಂದ ಹತ್ತು ನಿಮಿಷ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಐದರಿಂದ ಹತ್ತು ನಿಮಿಷ ಇದ್ದರೆ ಸಾಕಾಗುತ್ತೆ. ಅದರಲ್ಲೂ ಈ ಅಡೆ ಮೀನಿಗೆ ಬೇಗನೆ ಫಿಶ್ ಬೆಂದೋಗುತ್ತೆ, ಅಡೆ ಮೀನು ಬೇಗನೆ ಬೆಂದೋಗುತ್ತೆ ಮತ್ತು ಕಟ್ಟಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ನೀವು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಸಂದಳೆ ಮೀನು ಅಥವಾ ಅಡೆ ಮೀನು ಅಂತಲ್ಲ, ಬೇರೆ ಮೀನನ್ನು ಕೂಡ ಇದೇ ಥರ ನೀವು ಸಾರು ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಈ ಥರ ನಾನು ಅರ್ಧನ ಅರ್ಧ ಲಿಡ್ನ ಕ್ಲೋಸ್ ಮಾಡಿಕೊಂಡು ನೀವು ಬೇಯಿಸ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಸಾರೆಲ್ಲ ಉಕ್ಕಿ ಹೋಗೋ ಚಾನ್ಸಸ್ ಇರುತ್ತೆ. ಇವಾಗ ರುಚಿಯೆಲ್ಲ ನೋಡ್ಕೊಳ್ತಾ ಇದ್ದೀನಿ. ಇದನ್ನು ಕೊಚ್ಚಕ್ಕಿ ಜೊತೆ ಸರ್ವ್ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. Thank you.